ಒಂದಿನ ಮಿರ್ಜನ್ನಲ್ಲಿ ಇದೆ ಹೂವಣ್ಗೌಡ್ರು ಇಟ್ಕೊಟ್ಟಿರಲ್ರಿ.
ಹಾ.
ಈ ಶಿಲೆಗುಡ್ಡ
ಇಲ್ಲ.
ಎಲ್ಲ ಅದ್ಯಾ?
ಅಲ್ಲ, ಮುಂದೆ ಮುಂದೆ ಅಲ್ಲಿ ಅಲ್ಲಿ.
ಇಲ್ಲಿ ನೋಡಿ, ಅಲ್ಲಿ ನೋಡಿ.
ಓ, ಇಲ್ಲೇ ಅದೆಯಾ?
ಸರಿ ಇದೆ.
ಅಲ್ಲಿ ಹೊಂಡ ಗಿಂಡ ಎಲ್ಲ ಅದ.
ಜೀವ ಇರ್ತದೆ ಅದು.
ಇದು ಜೀವದ್ದೇ.
ಜೀವದೆ. ಹಾ, ಹೌದ್ರು ನೋಡಿ, ತಲೆ ಎತ್ತು.
ಆದ್ರೆ ಹಾವೇನ್ ಹೇಳಿ, ಹಾವು ಫುಲ್ ನರ್ವಸ್ ಆಗತ್ತೆ. ವಿಷ ಗಿಷ ಹಾಕದ್ದು, ಹೆಗಣ ಗಿಗಣ ನುಂಗಿರ್ತದೆ, ಆ ತರದ್ದು ಕೆಲವೊಂದು ಸಮಸ್ಯೆ ಆಗಿದೆ.
ಚೀಲ ಅದೇ ಚೀಲ ಅವ್ರು ತಂದಾರೆ.
ಚೀಲ ಅದೇ, ಚೀಲ ಅದೇ. ಚೀಲ ಅದೇ, ಏನ್ ತೊಂದ್ರೆ? ಚೀಲ ಅದೇಣ.
ಅದೇ ಅದೇ.
ಹೆಬ್ಬಾವು ಏನು ಮಾಡುದಿಲ್ಲ. ಹೆಬ್ಬಾವು ಮನುಷ್ಯರ ನುಂಗದ್ ರೆಕಾರ್ಡ್ ಇಲ್ಲ. ಮನುಷ್ಯದ್ ನುಂಗದ್ ಇನ್ನೂವರೆಗೆ ರೆಕಾರ್ಡ್ ಇಲ್ಲ ಭಾರತದ ಹೆಬ್ಬಾವು. ಇನ್ನು ಫಾರಿನ್ ನಲ್ಲಿ ಆ ರೆಟಿಕ್ಯುಲೇಟೆಡ್ ಪೈಥಾನ್ ಹೇಳಿ ಬರ್ತದೆ, ನಮ್ಮ ಜಾತಿದಲ್ಲ ಅದು.
ಅಲ್ಲ ನೋಡಿ, ನೋಡಿ, ಕೊಪ್ಪಳ ತಲೆ ತೆಗೀತ್ ನೋಡಿ ಹಂಗೆ.
ಅದು ಅನ್ಕೊಂಡ ಹಾವು ನುಂಗದು ಅದು ಬಿಟ್ರೆ ಈ ನಮ್ಮ ಭಾರತದ ಹೆಬ್ಬಾವು ಮನುಷ್ಯರ್ ನುಂಗದು ರೆಕಾರ್ಡ್ ಇಲ್ಲ. ಇಲ್ಲ, ಇದು ಸ್ವಲ್ಪ ನರ್ವಸ್ ಅದ, ಸೌಂಡ್ ಇಲ್ಲ ಇದಕ್ಕೆ.
ನೀರು ಫಸ್ ಅಂತಿತ್ತು. ಚೀಲ ಸೌಂಡ್ ನೋಡು.
ಭಯಂಕರ ಶಾರ್ಪ್ ಇದೆ ಅದಲ್ಲ.
ಈಗ ಚಾರ್ಪ್ ಆಯ್ತು ಅದು.
ಗಣಪತಿ ನೋಡ್ದಲ್ಲ?
ವಾಜು ಭಯಂಕರ ಅದಲ್ಲ.
ಇಲ್ಲ ಇಲ್ಲ ನೀ-
ಗಣಪತಿ ಗಣಪತಿ.
ಇಲ್ಲ, ಇಲ್ಲಿ ಬರ, ಈ ಲೆವೆಲ್ ಬರ, ನೀನು ಲೆವೆಲ್ ಜಾಸ್ತಿ ಬರ.
ಇಲ್ಲ ಇಲ್ಲ, ಹೋಗು.
ಇಲ್ಲ, ಚೀಲ ಬಗ್ಗಿಲಿ.
ಗಣಪತಿ ಚೀಲ
ಗಣಪತಿ ಕರಡಿ ಬಾಯ್ ಹಾಕುದು.
ಹೆದರ್ಬೇಡ ನೀನು.
ಕೈ ಬಿಟ್ಟು.
ನಾನು ಎತ್ತದ ತಲೆ.
ಇಲ್ಲ, ಇಲ್ಲ, ಕೈ ಕೆಳಗೆ ಮಾಡಿ.
ಕೈ ಕೈ
ಹಂಗೆ ಇರಿ, ಹಂಗೆ ಇರಿ.
ಕೆಳ ಮಾಡ, ನೀ ಕೆಳ ಮಾಡ.
ಹೆಂಗ್ ಭಯ ಆಗ್ತದೆ ನೋಡಿದ್ಯಾ?
ಇಲ್ಲ, ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಏ, ನೀ ಕೆಳ ಮಾಡ.
ಹಾ, ಹೆಂಗೆ ಇಟ್ಕೊಂಡಿರಿ, ಹೆಂಗೆ ಇಟ್ಕೊಂಡಿರಿ ಒಂದ್ಸಲ. ಮೂವ್ಮೆಂಟ್ ಮಾಡಬೇಡಿ.
ಮತ್ತೆ ನೀ ಕೆಳಗಿಡಿಯ ಬೇಕಾರೆ ಅದಕ್ಕೆ ನೀ ಕೆಳಗೆ ಮಾಡು.
ಮೊದಲೇ ಕೆಳಗೆ ಇಟ್ಕೊಂಡಿರಿ, ಮೊದಲೇ.
ಹಾ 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 ಹಾ.
ಅದು ಗೊತ್ತಾಗೋಕೆ. ಹಾ.
ಹಾ, ಬೇಟ.
ನಾನು ವಿಡಿಯೋ ಮಾಡ್ಕೊಂಡ್ರ.
ಯಾವ್ದಕ್ಕೆ ಇದಕ್ಕೆ ಹಗಲಿ ಕಾಣ್ತದೆ.
ಹಗಲಿ ಕಾಣ್ತದೆ.
ಹೌದು, ಹಗಲಿ ಕಾಣ್ತದೆ. ಎಲ್ಲ ಪ್ರಾಣಿಗಳಿಗೂ ಹಗಲಿ ಕಾಣ್ತದೆ, ಆದ್ರೆ ನೈಟ್ ಆಕ್ಟಿವ್ ಇರ್ತದೆ.
ಈಗ ಎಲ್ಲಿ ಬಿಡ್ತೀರಿ?
ಈಗ ಕಾಡಿಗೆ.
ಅಲ್ಲಿ ಇತ್ಲಾಗೆಲ್ಲ ಬಿಡ್ಬೇಡಿ ಅಂದ್ರೆ.
ಕಾಡಿಗೆ, ಕಾಡಿಗೆ.
ಎಲ್ಲಿ ಬಿಡ್ತೀರಿ?
ಫೋಟೋನ
ಎಷ್ಟು ಉದ್ದ ಅದ, ಒಂದು ಹತ್ತು ಫೂಟ್ ಮೇಲದ, ಹತ್ತು ಹನ್ನೊಂದು ಫೂಟ್ ಮೇಲದ. ಆದರೆ ಬಾಡಿ ವೀಕ್ನೆಸ್, ಹೆಲ್ದಿ ಇಲ್ಲ. ಹ್ಮ್, ಅಲ್ಲ, ತಿನ್ಲಿಲ್ಲ ಅಂದ್ರೆ ಆಹಾರ ಸಿಗ್ತದೆ ತಿನ್ನೋಕೆ, ಬಟ್ ಇದು ಇದು ಹೆಲ್ದಿ ಇಲ್ಲ. ಏನಾದರೂ ಈ ಫುಡ್ ಪಾಯ್ಸನಿಂಗ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಒಂದು ಸಮಸ್ಯೆ ಆಗಿರ್ಬೋದು. ಹಾಂ, ಪೊರೆನೂ ಬಿಡ್ಲಿಕ್ಕಾಗದೆ ನೋಡಿ, ಪೊರೆನೂ ಬಿಡ್ಲಿಕ್ಕಾಗದೆ. ಪೊರೆ ರೆಗ್ಯುಲರ್ ಬಿಡ್ತದೆ, ಎರಡರಿಂದ ಮೂರು ತಿಂಗಳಕ್ಕೆ ಪೊರೆ ಬಿಡ್ತದೆ.
ಈಗ ಬಿಡಕ್ ಬಂದಿದೆ ಅದು, ಸ್ವಲ್ಪ ಸ್ವಲ್ಪ ಹೋಗಿದೆ.
ಹ್ಞೂ ಕಣ್ಣು ಬ್ಲೂ ಆಗೋದು. ಹ್ಞೂ ಮುಳ್ಳು ಮುಳ್ಳು ಅಂತಂದ್ರೆ ಇದು ನೋಡಿ, ಇದು ನೋಡಿ, ಇಲ್ಲಿ ಇಲ್ಲಿ ನೋಡಿ, ಓ ಇಲ್ಲಿ ಇದು ನೋಡಿ, ಈ ಥರ ಮುಳ್ಳಿದ್ರೆ ಇದು ಗಂಡು. ಇದು ನೋಡಿ ಈ ಮುಳ್ಳು, ಅದೇ ಹೆಬ್ಬಾವು ಮುಳ್ಳು ಉಳಿತದ ಅಂತರು. ಅಂದರೆ ಹೆಬ್ಬಾವು ಮುಳ್ಳು ಇರುವುದಿಲ್ಲ, ಗಂಡಿಗೆ ಮಾತ್ರ ಮುಳ್ಳು ಇರ್ತದೆ. ಹ್ಞೂ ಇದೆ ಈ ಮುಳ್ಳು. ಹೆಣ್ಣಿಗೆ ಇರ್ತದೆ, ಹೆಣ್ಣಿಗೆ ಇರ್ತದೆ, ಸಣ್ಣದಿರ್ತದೆ ಹೆಣ್ಣಿಗೆ, ಕಾಣುವುದಿಲ್ಲ ಅದು.
ಮುಟ್ರೆ ಹೋಗ್ಲಿ. ಇಲ್ಲಿ ಕರ್ಕೊಬೋದು ನಿಮ್ಮನ್ನ ಈಗ.
ಈಗ ಸರ್ ಇದು ಇಲ್ಲೇ ಸೊಕಾಸ್ ಹೋಗ್ತದಲ್ಲ.
ಹ್ಮ್ ಇಲ್ಲೇ ಇದ್ರು ಇತ್ತು.